ಅವ್ರ ಹೆಂಡ್ರು ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದಾಗ್ತಾ ಒಳ್ಳೇದಾಗಲಿ ಅಂತ ಹೇಳ್ತಾ, ಶ್ರೀನಿವಾಸ್ ಸರ್ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳ್ಕೊಂಡೋಗ್ಲಿ ಅಂತ ನಮ್ಮ ಊರವರಿಂದ ಎಲ್ಲರ ಕಡೆಯಿಂದ.
ರಸ್ತೆ ಆಗಿರಲಿಲ್ಲ ಊರಿಗೆ. ಈಗ ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಕಾಂಕ್ರೀಟ್ ರಸ್ತೆ ಮಾಡಿದ್ದಾರೆ. ಹೈವೇದಿಂದ ನಮ್ಮ ಊರಿಗೆ ಅಟ್ಯಾಚ್ ಆಗಕ್ಕೆ ಹಂಡ್ರೆಡ್ ಮೀಟರ್ ರಸ್ತೆ ಇದ್ದಿತ್ತು. ಬಟ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಅಭಿನಂದನೆ ಸಲ್ಲಿಸ್ತೀನಿ ಸರ್. ಒಳ್ಳೆ ಅಭಿವೃದ್ಧಿ ಮಾಡಿ ಮುಂದಿನ ಅಭಿವೃದ್ಧಿ ಮಾಡ್ತಾರೆ ಊರಿಗೆ ಅಂತ ನಂಬ್ಕೊಂಡಿದ್ದೀನಿ ಸರ್.
ಸರ್, ಈಗ ನಲವತ್ತು ವರ್ಷದ ನಿಮ್ಗೆ ಹೇಳ್ತಿದ್ರು, ನಾನು ಮೂವತ್ತು ವರ್ಷ ಅಂತ ಹೇಳ್ತಿದ್ರ.
ಹಾಂ ಸರ್, ಹೌದು
ನಮ್ಮ ತಂದೆ ತಾಯಿ ಅಂತ ಅವ್ರಿಗೊಂದು ಎಪ್ಪತ್ತೆಂಬತ್ತು ವರ್ಷ.
ಆಗಿದೆ ಸರ್. ಅವಾಗಿಂದ ರಸ್ತೆನೇ ಇಲ್ಲ ಸರ್, ಎಲ್ಲಿ ಓಡಕ್ಕೆ ಆಗ್ತಾ ಇರಲಿಲ್ಲ, ಒಂದು ವೆಹಿಕಲ್ಸ್ ಕೂಡ ಬರಕ್ ಆಗ್ತಿರಲಿಲ್ಲ ಪ್ರಾಬ್ಲಮ್ ಆದ್ರೆ ಊರಿಗೆ. ಬಟ್ ಈಗ ಆರಾಮ್ ಬರ್ತವೆ ಹೋಗ್ತವೆ, ತೊಂದರೆ ಇಲ್ಲ.
ಈ ಮುಂಚೆ ಇದ್ದಂಥ ಶಾ ಶಾಸಕರು ಯಾವ ಥರ ಮಾಡಿದ್ರು?
ಶಾಸಕರು ಸುಮ್ಮನೆ ಹೋಗಿ ಸರ್, ಮೂರ್ ಸತಿ ಅರ್ಜಿ ಕೊಟ್ಟರು ಅವರು ಸುಮ್ಮನೆ ಡಸ್ಟ್ಬಿನ್ ಹಾಕ್ಬಿಟ್ಟಿದ್ದಾರೆ ಅಷ್ಟೇ, ಏನು ಯೂಸ್ ಇಲ್ಲ. ಸುಮ್ಮನೆ ಹೋಗಿ ಹೇಳೋದು ಮಾಡ್ತೀನಿ ಅಂತ ಆಶ್ವಾಸನೆ ಕೊಡೋದು. ಅವ್ರು ಏನ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಏನು ಪ್ರೊಸೆಸ್ ಮಾಡ್ತಿರಲಿಲ್ಲ. ಊರಿಗೆ ಓಟಿದ್ದ ಮಾತ್ರ ಬರೋರು ಅಷ್ಟೇನೆ. ಇವ್ರು ಓಟ್ ಆದ್ಮೇಲೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಊರಿಗೆ ಬಂದಿದ್ದಾರೆ, ಕೆಲಸ ಮಾಡಿದ್ದಾರೆ, ಎಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಸರ್.
ಶಾಸಕರ ಬಗ್ಗೆ ತಮ್ಮ ಮುಕ್ತವಾದ
ಒಳ್ಳೆ ಅಭಿಪ್ರಾಯ ಇದೆ ಸರ್. ಒಳ್ಳೆ ಶಾಸಕರು ನಮ್ಗೆ ಸಿಕ್ಕಿದ್ದಾರೆ. ನೆಕ್ಸ್ಟ್ ಬಾರಿ ಬಂದ್ರು ಆಯ್ಕೆ ಮಾಡುವಂತ ಇದಿದ್ದಾರೆ. ಒಳ್ಳೆ ಕೆಲಸ ಕಾರ್ಯ ಎಲ್ಲ ಮಾಡ್ತಾ ಇದ್ದಾರೆ. ಊರಿಗೆ ಏನೇ ಅನುಕೂಲ ಇದ್ರು ಕೇಳಿದ್ರು ಸ್ಪಂದನೆ ಮಾಡ್ತಾರೆ, ತೊಂದರೆ ಇಲ್ಲ ಸರ್. ಒಳ್ಳೆ ಅಭಿವೃದ್ಧಿನೂ ಮಾಡ್ತಾರೆ. ರೋಡ್ ಎರಡೇ ದಿನದಲ್ಲಿ ಕಾಂಕ್ರೀಟ್ ರಸ್ತೆ ಮಾಡ್ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದ.
ಕ್ವಾಲಿಟಿ ವರ್ಕ್ ಆಗಿದೆಯಾ?
ಕ್ವಾಲಿಟಿ ವರ್ಕ್ ಆಗಿದೆ ಸರ್.
ಎಷ್ಟು ಮೀಟರ್ ಮಾಡಿದ್ದಾರೆ ಸರ್?
ಒಂದ್ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಇದೆ ಸರ್ ಹೆಚ್ಚು ಕಮ್ಮಿ.
ಹೆಚ್ಚು ಕಮ್ಮಿ ಒಂದು ಕಿಲೋಮೀಟರ್. ಎಪ್ಪತ್ತು ವರ್ಷದಿಂದ ಆಗದೆ ಇರೋ ಕೆಲಸ.
ಎಪ್ಪತ್ತು ವರ್ಷದ ಆಗಿರೋದ್ರಿಂದ ಈಗ ಇವ್ರು ಬಂದ.
ಅಲ್ಲಿ ನಮ್ಮ ತಾತ ನಮ್ಮ ಅಪ್ಪರ ಕಾಲದಿಂದನೂ ಕಾಲದ ರೀತಿ ಯಾರೂ ಮಾಡಿರಲಿಲ್ಲ. ಎಲ್ಲ ಬಂದು ಆಶ್ವಾಸನೆ ಕೊಟ್ಟೋಗಿದ್ರು, ಯಾರು ಇಂಥವ್ರಿಗೆ ಯಾರೂ ಮಾಡಿರಲಿಲ್ಲ. ನಮ್ಮ ಎಮ್ ಎಲ್ ಎ ಆದ ಶ್ರೀನಿವಾಸ ಸರ್ ಬ ಶ್ರೀನಿವಾಸ ಸರ್ ಬಂದು ಈಗ ನಮ್ಗೆ ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಮಗೆ ಧನ್ಯವಾದ ತಿಳಿಸ್ತೀನಿ. ಇನ್ನು ಮುಂದೆ ಬೇರೆ ಕೆಲಸ ಮಾಡೋದು ಏನೇ ಸ ಏನು ಇನ್ನೂ ನಾವು ಇನ್ನೂ ಅವ್ರಿಗೆ ಸಪೋರ್ಟಾಗಿ ಇರ್ತೀವಿ. ನಮ್ಗೆ ಇಷ್ಟು ಮಾಡಿಕೊಟ್ರೆಲ್ಲ ಅನುಕೂಲ ಆಗಿದೆ ಸರ್.
ಅಲ್ಲ ಸರ್, ಈಗ ನೀವು ಹೇಳ್ತೀರಾ ರಸ್ತೆ ಇರಲಿಲ್ಲ ಅಂತ.
ಹ್ಞೂ ಹ್ಞೂ
ಹೈವೇ ಇಂದ ನಿಮ್ಮ ಊರು ರಸ್ತೆಗೆ ಬರೀ ನೂರು ಮೀಟರ್ ಇರಲಿಲ್ಲ.
ನೂರು ಮೀ ಹ್ಞೂ ಸರ್, ಅಷ್ಟೇ.
ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೆ ಯಾಕೆ ಮಾಡಲಿಲ್ಲ?
ಯಾರಿಲ್ಲ ಸರ್, ಎಲ್ಲ ಆಶ್ವಾಸನೆ ಕೊಡೋರು ಅಷ್ಟೇ.
ಸರ್, ಅದೇ ಎಲೆಕ್ಷನ್ ಟೈಮಲ್ಲಿ ಬರೋರು, ವೋಟ್ ಹಾಕ್ಸ್ಕೊಳ್ಳೋರು, ಅಭಿವೃದ್ಧಿ ಮಾಡ್ತೀವಿ ಅಂದ್ರೆ ಹೋಗೋರು ಅಷ್ಟೇ.
ಬಂದು ಎಲೆಕ್ಷನ್ ಬರೋರು, ಹೋಗಿ ತಕ್ಷಣ ಹೋಗಿ ಇದು ಮಾಡೋರಷ್ಟೇ, ಹೋಗೋರಷ್ಟೇ, ಇನ್ನೇನು ಮಾಡಿಲ್ಲ. ನೋಡ್ತಿದ್ದೀರಲ್ಲ ನೀವೇ, ಒಂದು ಲೋನ್ ಕೊಡ್ಸಲ್ಲ, ಯಾವುದೇ ಥರ ಏನು ಕೆಲಸ ಮಾಡ್ಕೊಡ್ತಿಲ್ಲ. ಇವ್ರು ಬಂದು ಇಷ್ಟಾನು ಮಾಡ್ಕೊಟ್ರೆ ಅದಕ್ಕೆ ನಾವು ಅವ್ರಿಗೆ ಎಷ್ಟು ಕೃತಜ್ಞತೆ ಸಾಲದು.
ಒಂದು ಊರು ಅಂತ ರೋಡ್ ರಸ್ತೆ ರಸ್ತೆ ಇರಲಿಲ್ಲ ಸರ್, ಅದ್ರ ಮೇಲೆ ರಸ್ತೆ ಮಾಡ್ಕೊಂಡಿದ್ದಾರೆ.
ಮಾಡ್ಕೊಟ್ರೆ ರೋಡ್ ಮೇಲೆ ಸರ್ ನಮ್ಮ ಕಷ್ಟ ಸುಖ ಯಾರು ನೋಡಲ್ಲ ಸರ್. ಈಗ ಬಂದಾದ್ಮೇಲೆ ಎಲ್ಲ ಮಾಡ್ಕೊಟ್ಟಾರೆ, ರೋಡ್ ಮಾಡ್ಕೊಟ್ರೆ ಇನ್ನು ಮುಂದೆ ಬೇ.
ಕ್ಲಿಯರ್ ಆಗಿದೆ ಅಂತ ಅವ್ರ ಶಾಸಕರು ಬೇಕೇ ಬೇಕಂತ ನಾವು ಕೋರ್ಕೊಂತ ಇದೀವಿ ಸರ್.
ಹ್ಮ್ ಹ್ಮ್ ಈ ಹಿಂದೆ ಇದ್ದಂಥ ಸರ್ಕಾರಗಳು ರಸ್ತೆ ಮಾಡ್ಲಿಲ್ವಾ?
ಹಿಂದೆಯಿಂದ ಸರ್ಕಾರ ಸರ್ ಬರ್ತೀವಿ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟೋಗಿದ್ದಾರೆ.
ಹ್ಮ್
ಯಾರು ಆಶ್ವಾಸನೆ ಕೊಟ್ಟರು ಒಬ್ರು ಮಾಡಿಲ್ಲ.
ಹ್ಮ್ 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 ಹ್ಮ್
ಶ್ರೀನಿವಾಸ್ ಬಂದರು, ಬಂದು ರಸ್ತೆ ಆಗಿದೆ, ನಮ್ಮೂರ್ಗೆ ಅನುಕೂಲ ಆಗಿದೆ. ನಮ್ಗೆ ಯಾವ ಥರ ಶಾಸಕರು ಬೇಕಂತ ನಾವು ಬೇಡ್ಕೊಂತೀವಿ ಯಾವತ್ತು.
ಮುಂದಿನ ದಿನಗಳಲ್ಲಿ ಶಾಸಕರಿಗೆ ತಮ್ಮ ಸಪೋರ್ಟ್ ಇರುತ್ತಾ?
ನಮ್ಮ ಸಪೋರ್ಟ್ ಯಾವತ್ತೂ ಶ್ರೀನಿವಾಸ್ಗೆ ಇದ್ದೇ ಇರುತ್ತೆ. ನಮ್ಮ ಊರ ಆಗಲಿ ಯಾವುದೇ ಆಗಲಿ, ನಮ್ಮ ಸುತ್ತಮುತ್ತಲಿನ ಫ್ರೆಂಡ್ ಇದಕ್ಕೆಲ್ಲ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ.
ಹ್ಮ್ thank you.
Road ಇರಲಿಲ್ಲ, ಈಗ ಶ್ರೀನಿವಾಸ್ ಸರ್ ರೋಡ್ ಮಾಡ್ಕೊಂಡು ಕೊಟ್ಟಿದ್ದಾರೆ.
ಹ್ಮ್
ಅದರಿಂದ ತುಂಬ ಅನುಕೂಲ ಆಗಿದೆ.
ಹ್ಮ್
ರೋಡಲ್ಲಿ ಬರೋಕ್ಕಾಗ್ತಿರ್ಲಿಲ್ಲ, ಇವಾಗ ಹುಷಾರಿಲ್ಲ ಅಂತಂದರೆ ಎಮರ್ಜೆನ್ಸಿಗೆ ಹೋಗೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಈಗ ಒಂದು ಆಟೋ, ಆಂಬುಲೆನ್ಸ್ ಎಲ್ಲ ಆರಾಮಾಗಿ ಹೋಗ್ಬೋದು, ಬರ್ಬೋದು. ಮತ್ತು ಶಾಲಾ ಮಕ್ಕಳು ಆರಾಮಾಗಿ ಹೋಗ್ಬೋದು.
ಹ್ಮ್
ಈಗ ತುಂಬ ಕೆಸರಾಗೋದು, ಮಳೆ ಬಂದಾಗಂತೂ ವಿಪರೀತ ಕೆಸರು, ಬೀಳೋದು ಏಳೋದು ಎಲ್ಲ ಆಗ್ತಿತ್ತು.
ಹ್ಮ್
ಇವಾಗಂದರೆ ತುಂಬ ಅನುಕೂಲ ಆಗಿದೆ.
ಹ್ಮ್
ಶ್ರೀನಿವಾಸ್ ಸರ್ಗೆ ಹೀಗೆ ಚಿಕ್ಕ ಚಿಕ್ಕ ಹಳ್ಳಿಗೆ ಇನ್ನೂ ರೋಡು ಅದು ಇದು ಮಾಡ್ಕೊಂಡು ಕೊಡ್ತಾ ಅವ್ರು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳ್ಕೊಂಡು ಹೋಗಲಿ ಅಂತ ಆಶಿಸ್ತೀವಿ. ಧನ್ಯವಾದ.
ಸರ್, ಈಗ ಈ ರಸ್ತೆ ಆಗಿದೆಯಲ್ಲ, ಇದು ಕಾಂಕ್ರೀಟ್ ರಸ್ತೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳ್ತೀರಾ?
ಹಾಂ
ಒಳ್ಳೆ ಅಭಿಪ್ರಾಯ ಇದೆ ಸರ್.
ಹ್ಮ್
ಎನ್ ಶ್ರೀನಿವಾಸ್ ಸರ್ ಅವ್ರ ಅಭಿ ಅವ್ರ ಮೇಲೆ ಒಳ್ಳೆ ಅಭಿಪ್ರಾಯ ಇದೆ.
ಹ್ಮ್
ಒಳ್ಳೆ ಕಾಮಗಾರಿಕೆ ಮಾಡಿ ಎರಡೇ ತಿಂಗಳ ಗುದ್ಲಿ ಪೂಜೆ ಮಾಡಿ ಎರಡೇ ತಿಂಗಳ ರಸ್ತೆ ಮಾಡ್ಕೊಂಡು ಕೊಟ್ಟಿದ್ದಾರೆ ಊರಿಗೆ, ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಈ ಹಿಂದೆ ರಸ್ತೆ ಇರಲಿಲ್ಲ ಸರ್ ಇಲ್ಲಿ?
ಸ್ಕೂ ಹಿಂದೆ ರಸ್ತೆ ಇರಲಿಲ್ಲ ಸರ್. ಸ್ಕೂಲ್ ಮಕ್ಳಿಗಾಗಲಿ ಯಾರೇ ಆಗಲಿ ಒಂದು ಪೇಷಂಟ್ಗಾಗಲಿ ಕಾಯಿಲೆ ಬಿದ್ದವ್ರಿಗಾಗಲಿ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಕರೆಕ್ಟಾದ ರಸ್ತೆ ಇರಲಿಲ್ಲ. ಒಂದು ಆಟೋ ಕೂಡ ಬರೋಕ್ಕಾಗ್ತಿರಲಿಲ್ಲ ಊರಿಗೆ.
ಹ್ಮ್ ಹ್ಮ್
ಅದರಿಂದ ನಮ್ಗೆ ತುಂಬ ಅನಾನುಕೂಲ ಆಗಿತ್ತು. ಈಗ ಇವ್ರು ಬಂದ್ಮೇಲೆ ಎಷ್ಟೋ ಜನಕ್ಕೆ ಹಿಂದೆ ಆಗಿರೋ ಎಮ್ ಎಲ್ ಎ ಆಗಿರ್ಬೋದು ಅರ್ಜಿ ಕೊಟ್ಟಿದ್ದೀವಿ, ಎಲ್ಲನೂ ಕೊಟ್ಟಿದ್ದೀವಿ, ಹೋಗಿ ಮೀಟ್ ಮಾಡಿದ್ದೀವಿ, ಮಾತಾಡಿದ್ದೀವಿ. ಅವ್ರಿಗೆ ಏನು ಇಲ್ಲಿ ಊರಿಗೆ ಅಭಿವೃದ್ಧಿನೇ ಆಗಿಲ್ಲ ಸರ್.
ಹ್ಮ್
ಈ ಎನ್ ಶ್ರೀನಿವಾಸ್ ಸರ್ ಬಂದ್ಮೇಲೆ ಒಳ್ಳೆ ಅಭಿವೃದ್ಧಿ ಆಗಿದೆ. ಇನ್ನು ಅಭಿವೃದ್ಧಿ ನಾವು ಕೇಳಿ ಪಡ್ಕೊಬೋದು ಅವರಿಂದ.
ಹ್ಮ್
ಈ ಸರಿ ಕೆಲ್ಸ್ಕೊಂತೀವಿ, ನೆಕ್ಸ್ಟ್ ಟೈಮ್ ಕೆಲಸಗಳು ಕಾರ್ಯಗಳು ಹಿಂಗೆ ಮಾಡ್ಕೊಂಡು ಕೊಡ್ಬೇಕು ಅವರು.
ಹೇಳಿ ಸರ್, ಹೇಳಿ ಸರ್, ಈಗ ಎಷ್ಟು ವರ್ಷದಿಂದ ರಸ್ತೆ ಇರಲಿಲ್ಲ ಸರ್ ಇಲ್ಲಿ?
ಸರ್, ಇದು ಒಂದು ಐವತ್ತು ಅರವತ್ತು ವರ್ಷದಿಂದ ರಸ್ತೆ ಇರಲಿಲ್ಲ.
ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೆ?
ಸ್ವತಂತ್ರ ಬಂದಾಗಿಂದಲೇ ಇರಲಿಲ್ಲ ಸರ್.
ಹೌದು, ಸ್ವಾತಂತ್ರ್ಯ ಬಂದಾಗಿಂದ ನಮಗೆ ರಸ್ತೆನೇ ಇರಲಿಲ್ಲ.
ಹ್ಮ್
ಇವ್ರು ಬಂದಮೇಲೆ ನಮ್ಗೆ ರಸ್ತೆ ಮಾಡಿಕೊಟ್ಟವ್ರೆ.
ಹ್ಮ್
ಒಂದು ಹಾಸ್ಪಿಟ್ಲಿಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ಆಮೇಲೆ ಸ್ಕೂಲ್ ಮಕ್ಕಳು ಓಡಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇದಕ್ಕೆಲ್ಲ ಒಂದು ಅನುಕೂಲ ಮಾಡ್ಕೊಂಡು ಕೊಟ್ಟವ್ರೆ.
ಹ್ಮ್.
ಗುದ್ಲಿ ಪೂಜೆ ಮಾಡಿ ಒಂದು ಒಂದೂವರೆ ತಿಂಗ್ಳಿಗೇನೆ ರೋಡ್ ಮಾಡ್ಯಾರೆ. ಅವ್ರಿಗೆ ನಮ್ಮ ಕಡೆಯಿಂದ.